ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ವಿಷಯ ಆದಿಶಂಕರಾಚಾರ್ಯರು.
ಹ್ಮ್
ಅವರ ಪ್ರಸಿದ್ಧ ಕೃತಿ ಇದೆಯಲ್ಲ, ವಿವೇಕ ಚೂಡಾಮಣಿ, ಅದರಲ್ಲಿ ಬ್ರಹ್ಮಚರ್ಯ ಬಗ್ಗೆ ಕೆಲವು ತೀಕ್ಷ್ಣವಾದ ವಿಚಾರಗಳಿದೆ.
ಹೌದು.
ಅಂದ್ರೆ ಈ ಪವಿತ್ರ ಸಂಯಮದ ಜೀವನಕ್ಕೂ ಆಧ್ಯಾತ್ಮಿಕ ವಿಮೋಚನೆಗೂ ಇರುವ ಸಂಬಂಧ, ಈ ಮೂಲಗಳ ಆಧಾರದ ಮೇಲೆ ಶಂಕರರು ಯಾಕೆ ಇದಕ್ಕೆ ಇಷ್ಟು ಮಹತ್ವ ಕೊಡ್ತಾರೆ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ. ಈ ಮೂಲಗಳಲ್ಲಿ ಶಂಕರಾಚಾರ್ಯರು ಮುಖ್ಯವಾಗಿ ಇಂದ್ರಿಯ ನಿಗ್ರಹ ಅಂದ್ರೆ ಸೆನ್ಸ್ ಕಂಟ್ರೋಲ್, ಆಮೇಲೆ ವೈರಾಗ್ಯ ಮನೆ ಪ್ರಾಪಂಚಿಕ ವಿಷಯಗಳಿಂದ ಅನಾಸಕ್ತಿ, ಮತ್ತೆ ವಿವೇಕ, ಯಾವ್ದಾತ್ಮ ಯಾವ್ದು ಅನಾತ್ಮ ಅಂತ ತಿಳಿಯೋದು, ಇವುಗಳ ಮೇಲೆ ಬಹಳ ಒತ್ತನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಅವರ ಪ್ರಕಾರ ಆ ಪರಮಸತ್ಯ ಬ್ರಹ್ಮನ್ ಅದನ್ನ ಅನುಭವಿಸೋಕೆ, ಈ ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದೋಕೆ ಇವು ಅನಿ ಅನಿವಾರ್ಯ ಸಾಧನೆಗಳು.
ಶಂಕರರು ಒಂದು ಮಾತು ಕೇಳಿದ್ರೆ ಸ್ವಲ್ಪ ಆಶ್ಚರ್ಯ ಆಗತ್ತೆ, ಬಹಳ ಗಂಭೀರವಾಗಿ ಕೂಡ. ಬ್ರಹ್ಮಚರ್ಯ ಅಥವಾ ನಿಷ್ಕಳಂಕ ಪರಿಶುದ್ಧತೆಯೇ ಶ್ರೇಷ್ಠ ತಪಸ್ಸು.
ಹೌದು.
ಅಂತಹ ಬ್ರಹ್ಮಚಾರಿಯು ಮನುಷ್ಯನಲ್ಲ, ನಿಜವಾಗಿಯೂ ದೇವರೇ ಸರಿ. ಅಖಂಡ ಬ್ರಹ್ಮಚರ್ಯದ ಶಕ್ತಿಯಿಂದ ನನ್ನಂತೆ ಆಗಬಹುದು. ಅಬ್ಬಾ, ಇದು ಸುಮ್ಮನೆ ಹೇಳಿದ ಮಾತಲ್ಲ ಅಲ್ವಾ?
ಖಂಡಿತ ಅಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಬ್ರಹ್ಮಚಾರ್ಯವನ್ನ ಬರೀ ಶಾರೀರಿಕ ಸಂಯಮಕ್ಕೆ ಸೀಮಿತ ಮಾಡಿಲ್ಲ ಅವರು.
ಓಹೋ.
ಇದೊಂಥರ ಸಮಗ್ರ ಶಿಸ್ತು. ಅಂದ್ರೆ ಎಲ್ಲಾ ಇಂದ್ರಿಯಗಳನ್ನ, ಮನಸ್ಸನ್ನ, ಎಲ್ಲವನ್ನೂ ಆ ಪರಮ ಸತ್ಯದ ಕಡೆಗೆ ತಿರುಗ್ಸೋದು. ಇದನ್ನ ಒಂದು ಅಗಾಧ ಶಕ್ತಿಯ ಮೂಲ ಅಂತ ನೋಡ್ತಾರೆ.
ಹಾಗಾಗಿನೇ ಆ ಎಚ್ಚರಿಕೆನಾ, ವಿಷಯವಸ್ತುಗಳನ್ನು ವಿಷದಂತೆ ದೂರವಿಡಿ ಅಂತ?
ಸರಿಯಾಗಿ ಹೇಳಿದ್ರಿ. ಯಾಕಂದ್ರೆ ಆ ಇಂದ್ರಿಯ ಸುಖ ಇದೆಯಲ್ಲ, ಅದರ ಆಕರ್ಷಣೆಯೇ ಸಾಧನೆಗೆ ವಿಷ ಇದ್ದಾಗೆ. ಆಮೇಲೆ ಆಸೆ ಅನ್ನೋ ತಿಮಿಂಗಿಲ ಸಾಧಕರನ್ನ ಹೇಗೆ ಪೂರ್ತಿಯಾಗಿ ಮುಳುಗ್ಸ್ಬಿಡುತ್ತೆ ಅನ್ನೋ ಹೋಲಿಕೆನೂ ಇದೆ.
ಹ್ಮ್
ಅಂದ್ರೆ ಈ ಇಂದ್ರಿಯ ಸುಖದ ಮೇಲಿನ ವ್ಯಾಮೋಹ ಅದೇ ದೊಡ್ಡ ಅಡಚಣೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ.
ಸರಿ ಸರಿ. ಇಂದ್ರಿಯ ನಿಗ್ರಹದ ಜೊತೆಗೆ ಇನ್ನೊಂದು ಮುಖ್ಯವಾದ ಸಾಧನ ವಿವೇಕ. ಅದರ ಬಗ್ಗೇನೂ ಒತ್ತಿ ಹೇಳ್ತಾರಲ್ಲ?
ಹೌದು, ವಿವೇಕ ಅಂದ್ರೆ ನಮ್ಮ ನಿಜ ಸ್ವರೂಪ ಆತ್ಮ, ಅದನ್ನ ಈ ದೇಹ, ಇಂದ್ರಿಯಗಳು, ಮನಸ್ಸು, ಬುದ್ಧಿ ಇವೆಲ್ಲವುಗಳಿಂದ ಬೇರೆ ಅಂತ ತಿಳಿಯೋದು.
ಇದು ಬರೀ ಬುದ್ಧಿಯಿಂದ ತಿಳಿಯೋದಾ ಅಥವಾ ಅನುಭವನಾ?
ಹ್ಮ್ ಬರೀ ಬೌದ್ಧಿಕ ತಿಳುವಳಿಕೆ ಖಂಡಿತ ಅಲ್ಲ. ಇದನ್ನ ಅನುಭವಕ್ಕೆ ತಂದ್ಕೊಳ್ಬೇಕು. ಲೌಕಿಕ ಸಂಬಂಧಗಳ ಬಗ್ಗೆ ಮಾತಾಡುವಾಗ ಯಾರು ನಿಜವಾಗಿ ನಿನ್ನ ಪ್ರೀತಿಪಾತ್ರರು, ಯಾರು ನಿನ್ನ ಮಗ, ಈ ಕೌಟುಂಬಿಕ ಬಂಧನಗಳು ವಿಚಿತ್ರವಾಗಿವೆ ಅಂತ ಹೇಳ್ತಾರಲ್ವಾ?
ಹೌದು ಹೌದು.
ಅದು ನಮ್ಮ ಈ ಸಂಬಂಧಗಳ ಮೇಲಿನ ಅತಿಯಾದ ಅವಲಂಬನೆಯನ್ನೇ ಪ್ರಶ್ನಿಸುವಂತದೆ ಅಲ್ವಾ? ಅವುಗಳ ಕ್ಷಣಿಕತೆಯನ್ನ ಎತ್ತಿ ತೋರಿಸುತ್ತೆ.
ನಿಜ. ಹಾಗಾದ್ರೆ ಈ ವಿವೇಕ ಮತ್ತು ವೈರಾಗ್ಯ ಇವೆರಡೂ ಸಮಾಧಿ ಸ್ಥಿತಿಗೆ ದಾರಿ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ. ಈ ವಿವೇಕ ಮತ್ತು ವೈರಾಗ್ಯ ಇವೇ ನೇರವಾಗಿ ಸಮಾಧಿ ಸ್ಥಿತಿಯನ್ನ ತಲುಪಲು, ಅಂದ್ರೆ ಒಂದು ಸ್ಥಿರವಾದ ಜ್ಞಾನೋದಯವನ್ನ ಪಡೆಯಲು ದಾರಿ ಮಾಡಿಕೊಡುತ್ತೆ ಅಂತ ಈ ಮೂಲಗಳು ಸ್ಪಷ್ಟವಾಗಿ ಹೇಳುತ್ತೆ.
ಮನಸ್ಸಿನ ಆಚೆಗಿನ ಸ್ಥಿತಿ.
ಹೌದು, ಇಂದ್ರಿಯಗಳ ಸೆಳೆತ ಮೀರಿ ಮನಸ್ಸು ಅಲುಗಾಡದೆ ಸ್ಥಿರವಾದಾಗ ಮಾತ್ರ ಇದು ಸಾಧ್ಯ.
ಇದೇ ಸ್ಥಿತಿ ಆಕ್ಚುಲಿ ಜೀವನ್ಮುಕ್ತಿಗೆ ಕಾರಣವಾಗುತ್ತೆ. ಅಂದ್ರೆ ಬದುಕಿರುವಾಗ್ಲೇ ಮುಕ್ತಿ ಮತ್ತೆ ಶಾಶ್ವತ ಆನಂದ.
ಅಂತಿಮ ಗುರಿ ಸತ್ ಚಿತ್ ಆನಂದ ಸ್ವರೂಪವನ್ನ ಅರಿಯೋದು, ಹೌದಲ್ಲ?
ಎಕ್ಸಾಕ್ಟ್ಲಿ. ಅಂದ್ರೆ ಶುದ್ಧ ಅಸ್ತಿತ್ವ, ಶುದ್ಧ ಅರಿವು ಮತ್ತೆ ಶುದ್ಧ ಆನಂದ, ಇದೇ ತನ್ನ ನಿಜ ಸ್ವರೂಪ ಅಂತ ಅನುಭವದಲ್ಲಿ ತಿಳಿಯೋದು.
ಆದರೆ ಶಂಕರರು ಲೌಕಿಕ ಜೀವನದ ಬಗ್ಗೆ ಒಂದು ಸ್ವಲ್ಪ ಕಟುವಾಗಿ ಮಾತಾಡ್ತಾರಲ್ಲ, ಬಾಲ್ಯ ಆಟದಲ್ಲಿ, ಯೌವನ ಸುಖದಲ್ಲಿ, ವೃದ್ಧಾಪ್ಯ ಚಿಂತೆಯಲ್ಲಿ ಕಳೆದು ಹೋಗುತ್ತೆ, ದೇವರಿಗೆ ಸಮಯವೇ ಇಲ್ಲ ಅಂತ.
ಹ್ಮ್ ಹೌದು, ಅದು ಒಂದ್ ರೀತಿಯ ಎಚ್ಚರಿಕೆ ಅಂತಾನೂ ಹೇಳ್ಬೋದು.
ಯೌವನ ಕಳೆದ ಮೇಲೆ ಕಾಮ ಮತ್ತು ಅದರ ಆಟ ಎಲ್ಲಿದೆ? ಈ ಪ್ರಶ್ನೆ ಕೇಳಿದ್ರೆ ಸ್ವಲ್ಪ ಕಠೋರ ಅನ್ಸುತ್ತೆ. ಇದರ ಹಿಂದಿನ ತತ್ವ ಏನು?
ಅದರ ಹಿಂದಿನ ಕಾರಣ ಸ್ಪಷ್ಟವಾಗಿದೆ ಅಲ್ವಾ? ಶಂಕರರ ದೃಷ್ಟಿಯಲ್ಲಿ ಈ ಮನುಷ್ಯ ಜನ್ಮದ ಮುಖ್ಯ ಉದ್ದೇಶವೇ ಆತ್ಮ ಸಾಕ್ಷಾತ್ಕಾರ, ಅಂದ್ರೆ ಮೋಕ್ಷ.
ಹೌದು.
ಆದ್ರೆ ನಾವು, ನೀವು ಅಂದ್ರೆ ಜನರು ಸಾಮಾನ್ಯವಾಗಿ ಕ್ಷಣಿಕವಾದ ನಶ್ವರವಾದ ವಿಷಯಗಳ ಹಿಂದೆ ಬಿದ್ದು ಆ ಅಮೂಲ್ಯವಾದ ಅವಕಾಶವನ್ನು ಕಳೆದುಕೊಳ್ತೇವೆ. ಹಾಗಾಗಿ ಆ ಮಾತುಗಳು ಜನರನ್ನು ಸ್ವಲ್ಪ ಎಚ್ಚರಿಸೋಕೆ, ಅವರ ಗಮನವನ್ನ ಶಾಶ್ವತ ಸತ್ಯದ ಕಡೆ ಸೆಳೆಯೋಕೆ ಮಾಡಿದ ಒಂದು ಪ್ರಯತ್ನ.
ಸರಿ, ಹಾಗಾದ್ರೆ ಮುಕ್ತಿಯ ಮಾರ್ಗವನ್ನ ಅವರು ಹೇಗೆ ವಿವರಿಸ್ತಾರ ಹಂತ ಹಂತವಾಗಿ?
ಹೌದು, ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಮೊದಲು ನಶ್ವರ ವಸ್ತುಗಳ ಮೇಲೆ ತೀವ್ರವಾದ ವೈರಾಗ್ಯ, ಅನಾಸಕ್ತಿ ಬರ್ಬೇಕು.
ಹ್ಮ್
ಆಮೇಲೆ ಶಾಂತತೆ, ಆತ್ಮನಿಗ್ರಹ, ಕ್ಷಮೆ ಅಂದ್ರೆ ಸಹನೆ, ಮತ್ತೆ ಶಾಸ್ತ್ರ ಹೇಳಿದ ಲೌಕಿಕ ಕರ್ಮಗಳ ಮೇಲಿನ ಆಸಕ್ತಿ ಪೂರ್ತಿ ಬಿಡೋದು.
ಅದಾದ್ಮೇಲೆ?
ಅದಾದ್ಮೇಲೆ ಗುರುವಿನಿಂದ ಸತ್ಯವನ್ನು ಕೇಳೋದು, ಅದಕ್ಕೆ ಶ್ರವಣ ಅಂತಾರೆ. ಆಮೇಲೆ ಕೇಳಿದ್ದನ್ನ ಆಳವಾಗಿ ಚಿಂತನೆ ಮಾಡೋದು ಮನನ. ನಂತರ ನಿರಂತರವಾಗಿ ಅದೇ ಸತ್ಯದ ಮೇಲೆ ಮನಸ್ಸನ್ನ ಇಟ್ಟು ಧ್ಯಾನ ಮಾಡೋದು ನಿಧಿಧ್ಯಾಸನ.
ಹ್ಮ್ ಶ್ರವಣ, ಮನನ, ನಿಧಿಧ್ಯಾಸನ.
ಹೌದು, ಇದು ಕೊನೆಗೆ ನಿರ್ವಿಕಲ್ಪ ಸಮಾಧಿ ಸ್ಥಿತಿಗೆ ಕರ್ಕೊಂಡೋಗುತ್ತೆ. ಅಂದ್ರೆ ಮನಸ್ಸಿನ ಎಲ್ಲ ಯೋಚನೆಗಳು ನಿಂತು ಬರೀ ಶುದ್ಧ ಅರಿವು ಮಾತ್ರ ಉಳಿಯುವ ಅನುಭವ. ಇನ್ನೊಂದು, ಸಜ್ಜನರ ಅಂದ್ರೆ ಜ್ಞಾನಿಗಳ ಸಹವಾಸದಿಂದ ಭ್ರಮೆಗಳು ಹೋಗುತ್ತೆ ಅಂತನೂ ಹೇಳಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಶಂಕರರ ಬೋಧನೆಗಳ ಸಾರಾಂಶ ಸ್ಪಷ್ಟವಾಗಿದೆ. ಮುಕ್ತಿ ಬೇಕು ಅಂದ್ರೆ ಕಠಿಣವಾದ ಆತ್ಮಶಿಸ್ತು ಬೇಕು.
ಹೌದು, ಅದರಲ್ಲೂ ಇಂದ್ರಿಯ ನಿಗ್ರಹ ಅಂದ್ರೆ ಬ್ರಹ್ಮಚರ್ಯ, ಆಮೇಲೆ ಪ್ರಪಂಚದಿಂದ ನಿರ್ಲಿಪ್ತತೆ ಅಂದ್ರೆ ವೈರಾಗ್ಯ, ಮತ್ತೆ ಸದಾ ಆತ್ಮನ ಮೇಲೆ, ಆ ಬ್ರಹ್ಮನ್ ಮೇಲೆ ಗಮನ, ವಿವೇಕ ಮತ್ತು ಧ್ಯಾನ, ಇವು ಬಹಳ ಮುಖ್ಯ.
ನಿಜ.
ಈ ಚರ್ಚೆ ಕೊನೆಯಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ ಮೂಲದಲ್ಲಿ.
ಹ್ಮ್.
ಶಂಕರರು ಹೇಳ್ತಾರೆ, ಪರಮಸತ್ಯವನ್ನು ತಿಳಿಯುವ ಮೊದಲು ಮತ್ತು ತಿಳಿದ ನಂತರವೂ ಶಾಸ್ತ್ರಗಳ ಅಧ್ಯಯನ ನಿಷ್ಪ್ರಯೋಜಕ.
ಓ, ಇದು ಕೇಳೋಕ್ ಸ್ವಲ್ಪ ವಿಚಿತ್ರ ಅಲ್ವಾ? ಶಾಸ್ತ್ರಗಳೇ ಬೇಡ ಅಂಟಾರಾ?
ಹಾಗಲ್ಲ, ಮೊದಲ ನೋಟಕ್ಕೆ ಅದು ಸ್ವಲ್ಪ ವಿರೋಧಾಭಾಸ ಥರ ಕಾಣಿಸುತ್ತೆ. ಆದರೆ ಅದರ ಆಳವಾದ ಅರ್ಥ ಏನಂದ್ರೆ, ಆಧ್ಯಾತ್ಮಿಕ ಪಯಣದಲ್ಲಿ ಬರೀ ಬುದ್ಧಿಯ ಜ್ಞಾನಕ್ಕೆ, ಶಾಸ್ತ್ರ ಪಾಂಡಿತ್ಯಕ್ಕೆ ಅದರದೇ ಆದ ಮಿತಿ ಇದೆ.
ಹ್ಮ್
ನೇರ ಅನುಭವ ಮುಖ್ಯ ಅಂತ.
ಎಕ್ಸಾಕ್ಟ್ಲಿ. ನೇರವಾದ ಅನುಭವ, ಅಪರೋಕ್ಷ ಅನುಭೂತಿ ಇದೆಯಲ್ಲ, ಅದೇ ಅಂತಿಮ. ಸತ್ಯವನ್ನ ಅರಿಯೋ ಮೊದಲು ಶಾಸ್ತ್ರಗಳು ದಾರಿ ತೋರ್ಸೋ ದೀಪದ ತರ ಇರ್ಬೋದು. ಆದ್ರೆ ಸತ್ಯವನ್ನ ಅನುಭವದಲ್ಲಿ ಕಂಡುಕೊಂಡ ಮೇಲೆ ಆ ದೀಪದ ಅಥವಾ ನಕ್ಷೆಯ ಅಗತ್ಯ ಇರಲ್ಲ.
ಹ್ಮ್ ಅರ್ಥ ಆಯ್ತು.
ಇದು ನಮ್ಮ ಕೇಳುಗರಲ್ಲಿ ಪುಸ್ತಕದ ಜ್ಞಾನಕ್ಕೂ ನಿಜವಾದ ಅರಿವಿಗೂ ಇರುವ ಸಂಬಂಧದ ಬಗ್ಗೆ ಒಂದು ಆಳವಾದ ಪ್ರಶ್ನೆಯನ್ನ ಖಂಡಿತ ಮೂಡಿಸುತ್ತೆ ಅಲ್ವಾ?
ಹೌದು ಹೌದು, ಖಂಡಿತ ಹೊರೆಯು. ಆಲೋಚನೆಗೆ ಹಚ್ಚುವ ವಿಚಾರ ಇದು.